ಏಯ್ ಶೆಟ್ಟಿ, ನಾಲ್ಗೆ ಬಿಗಿ ಹಿಡಿದು ಮಾತಾಡ. ನನ್ನ ಹೆಂಡತಿ ಬಗ್ಗೆ ಮಾತಾಡಕ್ ನಿನಗೇನ್ ಯೋಗ್ಯತೆ ಐತೋ? ನನ್ನ ಹೆಂಡತಿ ಬಗ್ಗೆ ನಿನಗೇನ್ ಗೊತ್ತ? ಗಂಗವ್ವ ನೋಡು, ನೀನು ಏನು ಹೇಳಿದಿ ಹೇಳಿದಿ, ಆದ್ರ ಒಂದು ತಕೋರಿ, ಒಂದ್ ಸಂಸಾರ ಚಲೋ ನಡೀತಂದ್ರ ಅದ್ರಾಗ ಹುಳಿ ಹಿಂಡಿ ಕೆಡ್ಸೋದು ನೋಡ್ತಾರ. ನಾನು ಇಂಥದ ಊರಾಗ ಎಷ್ಟೋ ನಾಯಿ ಬಗೆಹರ್ಸೀನಿ, ಎಷ್ಟೋ ಸಂಸಾರಗಳು ಹಿಂಗ ಕಿವಿ ಮಾತು ಕೇಳಿ ಹಾಳು ಮಾಡ್ಕೋತಾರ. ಹಂಗ ಅವ್ರಗತೆ ಹುಚ್ಚಲ್ಲ ನಾ, ರಗಡ್ ಶಾನೆ ಅದೇನಿ. ನನ್ನ ಸಂಸಾರ ಏನು, ನನ್ನ ಹೆಂಡತಿ ಏನು ಅನ್ನೋದು ನಾನ್ ನೋಡ್ಕೋತಾನೆ. ನಿಮ್ ಕೆಲಸ ಏನೈತಿ ಅಟ್ ನೋಡ್ಕೋರಿ. ಅದನ್ನ ಬಿಟ್ಟು ಹಚ್ಚು ಚುಚ್ಚು ಮಾಡಿ ನನ್ನ ಸಂಸಾರ ಹಾಳು ಮಾಡ್ಬೇಕಂತ ಬಂದರಿ. ಏಯ್, ನಿನಗೆ ಎಟ್ ರೊಕ್ಕ ಬೇಕಳ, ಎಟ್ ಎಕರೆ ಹೊಲ ಬೇಕಳ ನಿನಗ್ ಹಸ್ತನೆ. ಗಂಗವ್ವ, ನಿನಗೆ ಎಟ್ ಬಂಗಾರ ಬೇಕಳ ಕೊಡ್ತಾನೆ. ಅದನ್ನ ಬಿಟ್ಟ ಇಂಥ ಹೇಸಿಗೆ ತಿನ್ನೋ ಕೆಲಸ ಮಾಡಕ್ ಹೋಗ್ಬೇಡ್ರಿ.
ಇಲ್ರಿ ಅಪ್ಪ, ನಾವೇ ಕೆಸಿತಿಲ್ಲನು ಬಂಗಾರದಂತ ಸಂಸಾರ ನೀವು ಚಂದಂಗಿರ್ಲತ್ತ ಹೇಳಿ ನಾವ್ ಹೇಳಾಕತ್ತಿದೀವ್ರಿ. ಆದ್ರ ಗೌಡ್ ಇಂತ ಕೆಲ್ಸ ಮಾಡಾಕತ್ಯಾಳ್ರಿ. ನನ್ನ ಅನಿಗ್ರಿ ಇದು ಕರೆ ಐತ್ರಿ, ನಂಬ್ರಿ. ನಾ ಮಾತ ನಂಬಂಗಿಲ್ಲತ್ತಿರ್ಲ. ನಿಮ್ಮ ಅನ್ನದ ಋಣದಾಗ ನಾವ್ ಅದೀವ್ರಿ. ನೀವು ಅನ್ನ ತಿಂದದೀವಿ ಅಂದ್ರ ಬಾ, ನಾವ್ ತಪ್ಪ ಹೇಳಂಗಿಲ್ರಿ ಅಪ್ಪ, ತಪ್ಪ ಹೇಳಂಗಿಲ್ಲ. ಯಾಕಂದ್ರ ನಿಮ್ಮ ಅನ್ನದ ಋಣದ ಭಾರ ನಮ್ಮ ಮ್ಯಾಗ ಐತಿ. ಅದಕ್ಕ ನಿಮ್ಗ ಚಲೋ ತಂಗಿರ್ಲಿ ನಮ್ ಗೌಡ್ರ ಅಂತ ನಾವ್ ಹೇಳಾಕತ್ತೀವ್ರಿ. ನಮ್ ಕಡೆ ತಪ್ಪಿಲ್ರಿ ಗೌಡ್ರ.
ನೋಡು ಗಂಗವ್ವ, ನೀ ಏನೇ ಹೇಳ, ಆದ್ರ ನಾ ಇದನ್ನ ಒಟ್ಟ ನಂಬಂಗಿಲ್ಲ.
ಗೌಡ್ರ, ನಾ ಹೇಳು ಮಾತಾ ಕೇಳ್ರಿ. ಎದಕ್ ಸುಳ್ಳ ಸಿಟಿ ಬರ್ತೀರಿ? ನಿಮ್ ಸಂಸಾರ ಚಲೋ ಅಲ್ಲ ಅಂತೇಳಿ ಗಂಗವ್ವ ನಾನು ಗುದ್ದಾಡಕತ್ತಿದ್ವಿ.
ಹ್ಞೂನ್ರಿ.
ಅದೇನೋ ಅಂತಾರಲ್ಲ, ಇದ್ಕಿದ್ದಂಗೆ ಎದ್ದು ಬಂದ್ ಇದೀಗ ಹೋದ್ರತ್ತ, ಹಂಗ ಮಾತಾಡಕ್ ಹೋಗ್ಬ್ಯಾಡ್ರಿ.
ನೀವು ಏನೇ ಹೇಳ್ರಿ, ನಾನು ಹೆಂಡ್ತಿ ಇಂಥದ್ ಮಾಡ್ಯಾಳ ಅಂದ್ರು ನಾನು ನಂಬಂಗಿಲ್ಲ. ನೀವೆಲ್ಲ ನಿಮ್ದೆಲ್ಲ ಬ್ಯಾರೆ ಹಕ್ಕಿಕತ್ತ ಕಾಣ್ತೈತಿ ನನಗ. ಸರಿ, ಅದ್ ಬೇಡ.
ಹಾ,
ಶೆಟ್ಟಿ ನಾ ಏನಿಲ್ಲ, ಗೌಡ್ರು ನಂಬಂಗಿಲ್ಲತ್ತ.
ಹಂಗ ಹೊಕ್ಕ ನೋಡು, ಹೇಳ್ರ ಕೇಳವಲ್ದ.
ಅಟ್ ನಂಬಿಕೆ ಇಟ್ಟಾನು ಗೌಡ್ತಿ ಮ್ಯಾಗ. ಆದ್ರ ಆಕಿ ಹಟ್ಟ ಹಗಮಾಲಿಗಿತ್ತದ ತಾವ್ ಗೊತ್ತಿಲ್ಲ.
ಒಟ್ಟ ತಡ್ಕೊನಿ, ಒಮ್ಮೆಲ್ಲ ಒಮ್ಮೆ ಕಣ್ಣಿಗೆ ಬೀತ ತಿಳ್ಕ ಅವಂಗ, ಅವ ತಾನ ಅರು ಆಕತಿ ಅವಂಗ.
ಹ್ಮ್ ಒಮ್ಮೆ ನಾವ ಹಿಡಿದು ಕೊಡೋಣ.
ಹಿಡಿದು ಕೊಡೋನು ಸಮಾಧಾನ. ಈಗ ಹೇಳಿದಿವ ಕೇಳಿಲ್ಲ, ಒಮ್ಮೆ ಕಣ್ಣಾರೆ ಕಂಡಂದ್ರ ಅವಾಗ ಗೊತ್ತಾಕತಿ ಅವಂಗ, ಗಂಗವ್ವ ಶೆಟ್ಟಿ ಹೇಳಿದ ಮಾತು ಕೇಳಿಲ್ಲ ನಾ ಆತೆ.
ಹ್ಮ್ ತನಗ ಗೊತ್ತಾಕೈತಿ. ಅದಕ್ಕ ಏನಂತ ಅದಕ್ಕ ಏನ್ ಹೇಳ್ತಾರ ಗೊತ್ತೈತೇನ? ಪ್ರತ್ಯಕ್ಷ ಕಂಡ್ರು ಪ್ರಮಾಣಿಸಿ ನೋಡಂದಾರ, ಹೌದಿಲ್ಲ? ನಾವ್ ಎಷ್ಟ ಹೇಳಿದ್ರು ಅವ್ರಿಗೆ ತಿಳ್ಕೊಳ್ಳೋ ಶಕ್ತಿ ಇಲ್ಲ ಏನ.
ಹೌದು.
ಅದಕ್ಕ ಅವ್ರ ನೋಡಿದಾಗ ಅವ್ರಿಗೆ ಕರೆ ಆಗ ಬಾ.
ಬಾ, ಇನ್ಕತಕ
ಯಾರ್ದಾರ ಬಾಳೆ ಹಾಳ ನಾಟಕ ಮಾಡಕ್ ಹೋಗಿ ನಮ್ ಬಾಳೆ ನಾವ್ ಹಾಳ ಮಾಡ್ಕೊಂಡಿವ್ ನಡಿ.
ಅದೇನೋ ಅಂತಾರಲ್ಲ, ಇನ್ಕತಕ ಹೇಳಿದಿವ ಪಾನಿನ ಮುಂದೆ ಕಿನ್ನೂರಿ ಬಾರಿಸಿದಂಗ ಆತ ಅವ್ನ ಮುಂದ್ ನಾವು.
ಹ್ಮ್ ಹ್ಮ್ ಗೊಂಬೆ ಯಾವಾಗ ಹೊಳಗೆ ಯಾವ್ದು ಅಂದ್ರ.
ಬಾ, ಹೋಗುಂ ಬಾ.
ಗೌರಿ, ಎಷ್ಟೊತ್ತು ಯಾಕೆ ಮಾಡಿದೆ ನೀನು?
ಏನ್ ಮಾಡ್ಲಿ, ಎಲ್ಲಾರ್ ಕಣ್ ತಪ್ಪಿಸಿ ಬರ್ಬೇಕಲ್ಲ. ಬಾ, ಆ ಕಡೆ ಎಲ್ಲಾರ್ ಕುಂತ್ ಮಾತಾಡುಂ ಬಾ.
ಬಾ.
ಅಲಾ ಬುಬ್ನಿ ಅಲ್ಲ, ಮಳ್ಳಿ ಮಳ್ಳಿ ಮನ್ಸ ಕಾಲ ಅಂದ್ರ ಮೂರು ಮತ್ತೊಂದ್ ಅದ ಹಗನಗಿತ್ತಿ ಹಬ್ಬ ಮಾಡ್ರ ಮಣಿಗಂಡ ಉಪಾಸಿದತ್ತ ಅಂತ ಬುಬ್ನಿ ಅದ ನೋಡಿಕಿ. ದೇವ್ರಂತ ನಮ್ ಗೌಡಗ ಹಿಂಗ ಮೋಸ ಮಾಡಾಕತ್ತಿ ಅಣಿಕಿನ. ಈಕಿನ ಹಿಂಗ ಅಲ್ಲ, ಸಣ್ಣಂಗೆ ಕಡದ್ರುನು ಸಿಟ್ಟು ಹೋಗಂಗಿಲ್ಲ. ಈ ವಿಷಯ ಗೌಡಗ್ ಹೇಳಬೇಕನ, ಬಿಡಂಗಿಲ್ಲ ಇದನ್ನ. ಹಾ, ಎಲ್ಲಾರ ನಡ್ಸಿದ್ದಾಳ ಈಕಿ ಬಂಗಾರ ಅಂತ ದೇವ್ರಂತ ಗೌಡವ. ಅವ್ನ್ ನೋಡಿದ್ರ ನಮ್ ಹೊಟ್ಟಿ ಉರಿತೈತಿ. ಈ ಹಗನ್ಗಿತ್ತಿ ಹಿಂಗ್ ಮಾಡಾಕತ್ಯಾಳ, ಹಿಂಗ ಆಗಾಕ ನಾವ್ ಬಿಡಂಗಿಲ್ಲ. ಅವ್ನ್ ಶೆಟ್ಟಿ ಎಲ್ಲಿ ಹಾಳಾಗ್ ಹೋಗ್ಯಾನ ನೋಡಿ. ಏ ಶೆಟ್ಟಿ, ಎಲ್ಲಿ ಕೂತದೇನಿ ಹೇಳ ಏನ?
ಎದಕ್ಕ ಏನಾಗೈತಿ?
ಹಾ, ಅಲ್ಲಿ ಹಡಗನ ಮುನಿಗೈತಿ, ನೀ ಗಾಳಿ ಬಿಸ್ಕೋತ್ ಕೂತದಿಲ್ಲ.
ಈಗ ನೋಡಿ ಬಂದೇನ ಹಡಗಾನಿ?
ಹಾ,
ಹಡಗ ನೋಡಕ ತರ ತಾಸತ್ ನಾ ಕೂತ್
ಈ ಹಡಗ ನೋಡಿ ಇಟ್ಟು ಆರಾಮ್ ಕೂತದೇನಿ.
ಟೆನ್ಷನ್ದಾಗ ಕೂತಾನೆ.
ಏನೋ ಸುದ್ದಿ ಆಗದ ಹೇಳ ಬಾ, ಹೇಳ ನೋಡು. ನೀನು ಅಲ್ಲಿ ಮನಿ ಮುನಿಗ್ ಹೊಂಟತಿ ಅಂತದ್ರಾಗ ಗಾಳಿ ಬಿಸ್ಕೋತ್ ಕೂತಾನ.
ಬಾ ಗೌಡಿ ಹುಡುಗ ಬಾ ಮೊದಲು ಇದನ್ನ ನಾನು ನೋಡೀನಿ.
ನಾನು ಅದನ್ನ ಹೇಳಾಕತ್ತೀನಿ. ಅಲ್ಲೋ ಮಾರಾಯ, ಇಂಥ ಕೆಲ್ಸ ಮಾಡ್ದ ಈಕಿಗೆ ಏನ್ ಕಡಿಮೆ ಮಾಡ್ಯಾನ ಗೌಡ? ಹಾ,
ಆಮೇಲೆ ಏನು ಕಡಿಮೆ ಮಾಡ್ಯಾನೋ ಏನು ಬಿಟ್ಟ ನನಗರ ಏನು ಗೊತ್ತ. ಬಂದಾಳು ತ್ಯಾಕ್ ಹಿಡ್ಕೊಂಡು ನಿಂತಾಳವನ ಅಲ್ಲಿ.
ಅಲ್ಲ ಹಾ ಹಾ
ಎಲ್ಲಿದ ಬಂದಾನ ಗೊತ್ತನ್ನ? ಮನಿಂದ ಓಡಿ ಬರತ್ತೇಳ. ಆಕೆ ಹಿಂದಿಂದ ಎಲ್ಲಿ ಹೊಕ್ಕಾಳ ನೋಡಬೇಕಂತ ಅಲ್ಲಿದ ಬಾಯ್ನಿ ಬಂದು ಇಲ್ಲಿ ಡೊಕ್ಕೊಂಡ್ ಕೂತ್ ನೋಡ್ತನು, ನಾಯ್ಜಾನ ಕೂಡ ನಿಂತು ಬಿಟ್ಟಾಳ.
ಹಾ ಈಗ ನಾ ನೋಡ್ನು ಇಬ್ರು ಕೂಡಿ ಆ ಮೆಶ್ವಾಳ ಕಂಟಿಯಿಂದ ಹೋಗ್ಯಾರ. ಇದನ್ನ ಸುದ್ದಿ ಬಿಡೋದು ಬೇಡ, ಬಾ ಗೌಡ್ರತೆ ಕೇಳು ನಡಿ, ಒಟ್ಟು ನಡೀನಿ ಆಕಿನ ಕಡದಕ್ಕ ನೋಡ್ದೇನ.
ಬಾ ಗಂಗ ಒಟ್ಟ ಹೇಳೋನ್ ಬಾ. ಹಾ
ಗೌಡ್ರಿಗೆ ಹೇಳ್ರ ನಂಬಲಿಲ್ಲ. ಈಗ ಇಬ್ರು ಕೈ ಕೈ ಹಿಡ್ಕೊಂಡ್ ಹೊಂಟಾರ.
ಗಂಗ ಗೌಡಿ ಹೇಳೋಣ ತುನ ಇದನ್ನ
ಹಾ, ಇದನ್ನ ಹೇಳೇ ಬಿಡುನು, ಯಾಕಂದ್ರ ಅವ್ರ ಅನ್ನದ ಋಣ ನಮ್ಮ ಮ್ಯಾಲ ಐತಿ, ಅದನ್ನಾರೇ ಅವ್ರಿಗೆ ಭಾರ ಇಳಿಸುನು ನಾವು. ಹಾ, ತೀರ್ಸಿ ಬಿಡುನು ನಡಿ.
ಬಟ್ ತಿರ್ಸಿ ಬಿಡ್ನು ಋಣ ಇದನ್ನ. ಹೆಂಗಿದ್ರು ಗೌಡ ಮೋಸ ಆಕತ್, ದೇವ್ರಂತ ಮನುಷ್ಯರ ಪಾಪ.
ಅವ್ನು ನೆನಸ್ಕೊಂಡ್ರ ನನ್ನ ಎದಿ ಬಗಲ್ಲ ನತ್ತೈತಿಯಪ್ಪ.
ಈ ರೆಡ್ಡಂಡ ಸಿಕ್ಕರ ತುಕಾನಿ ಎತ್ತೆ ಬಿಡ್ತಾನ ಗೌಡ.
ಬಾ. ಹಾ, ಅವ ಅವಂಕ ತೋರ್ಸುನು ಬಾ ಬಾ, ಗೌಡ್ರನ್ ಕರ್ಕೊಂಡು ಹೋಗುನಿ.
ನಡಿ
ಗೌಡ್ರ ಗೌಡ್ರ, ಅಯ್ಯಪ್ಪ ಗೌಡ್ರ, ಮಾನೆ ಹೇಳಿದ್ದು ಸುಳ್ಳು ಅಂದ್ರ ನೀವು.
ಗೌಡ್ರ
ಈಗ ನಿಮ್ ಕಣ್ಣಾರ ನೋಡಕತ್ತಾರ ನಡ್ರಿ.
ಕಣ್ಣಾರ ನೋಡಿ ಬಂದಿರಿ
ನಿಮಗ್ ನಿಮಗ್ ಮೋಸ ಆಗೋದು ನಮಗ ನೋಡಕ್ ಆಗಂಗಿಲ್ರಿ
ಏಯ್ ಗಂಗವ್ವ, ಶೆಟ್ಟಿ, ನಿಮಗ್ ಒಂದ್ಸಲ ಯಾರ ಅರ್ಥ ಆಗುದಿಲ್ಲ ನನ್ನ ಹಿಂತ ಅಂತ ಕೇಳತ್ತ ಮತ್ ಅದನ್ನ ಮರಕ್ ಬಂದಿರಿ.
ಗೌಡ್ರ.
ನೀವು ನಂಬೇರಿ, ಆದ್ರ ಅಲ್ಲಿ ನಡಿದ ಬೇರೆ ನಡ್ದೈತ್ ನೋಡತ್ತೀರಿ ನಡ್ರಿ.
ಇದೆಲ್ಲಾರ ಜರ್ ಕಡ ಸುಳ್ಳಾದ್ರೆ ನಿಮ್ಮಿಬ್ರು ಕಡ್ದ ಹೆಡಿನ ತುಂಬ್ತಾನ.
ಹಾ, ಆತ್ರಿಪ್ಪ ನಡ್ರಿ, ನೋಡಕ್ತಿರ ನಡ್ರಿ.
ಆಯ್ತಾಯ್ತು ನೋಡತ್ತೀರಿ ನಡ್ರಿ ಮೊದಲು
ನನಗ್ ನಂಬಿಕೆ ಐತಿ, ನನ್ನ ಗೌರಿ ಯಾವತ್ತು ನನಗ್ ಮೋಸ ಮಾಡಂಗಿಲ್ಲ ಅಂತ.
ಹಾ, ನಿಮ್ಮ ಗೌರಿನ ಗಣೇಶ ಜೋಡಿ ನೋಡಕತ್ತ ನಡ್ರಿ ಅಲ್ಲಿ.
ಹಾಗೆ ಹೋಗ್ಲಿ ಬರ್ರಿ.
ನಡ್ರಿ ನಡ್ರಿ, ತೋರಿಸ್ತೀವಿ ನೋಡ್ರಿ ಅಲ್ಲಿ.
ನಡ್ರಿ ಬರ್ರಿ ನೋಡ್ರಿ ನೋಡ್ರಿ.
ಬರ್ರಿ ಗೌಡ್ರ, ನೋಡ್ರಿ ಎಲ್ಲಟ ನೋಡ್ರಿ.
ಗೌರಿ, ಶೆಟ್ಟಿ,
ಗೌಡ್ರ, ಇದೇನ್ರಿ ಮೈಯೆಲ್ಲ ರಕ್ತ ಮಾಡ್ಕೊಂಡ್ ದೇವ್ರ ಅವ್ನ ಕಡ್ದ ಬಿಟ್ರಲ್ಲ. ಅವ್ರಿಗೇನೋ ಬುದ್ಧಿ ಮಾತು ಹೇಳ್ತಾರಂದ್ರ ಅವ್ರ ಕತಿನ ಮುಗಿಸ್ಬಿಟ್ರಿ ಗೌಡ್ರ.
ಪೂರ ಅವ್ರನ್ನ ಖಲಾಸ ಮಾಡಿಬಿಟ್ರಲ್ರಿ ಗೌಡ್ರ ನೀವು.
ಗಂಗವ್ವ, ಶೆಟ್ಟಿ, ನೀವಿಬ್ರು ಏನೆಲ್ಲ ಹೇಳಿದ್ರಿ, ಹಿಂಗ್ ಮಾಡಾಕ್ತಾರ ಗೌಡ್ರ, ಹಿಂಗ್ ಮಾಡಾಕ್ತಾರ ಗೌಡ್ರ ಅಂತ ಹೇಳಿ. ಆದ್ರ ನಾ ನಂಬಲಿಲ್ಲ. ನನ್ನ ಪ್ರೀತಿ ಗೌರಿ ಮೇಲೆ ಎಷ್ಟು ಜೀವ ಇಟ್ಕೊಂಡಿದ್ನಿ, ಆಕಿ ಮೇಲೆ ಪ್ರಾಣನ ಇಟ್ಕೊಂಡಿದ್ನಿ. ನೀನ ಸರ್ವಸ್ವ, ನೀನ ನನ್ನ ಜೀವ ಅಂತೇಳಿ ಕಣ್ಣ ಕಣ್ಣಿಟ್ಟ ಕಾಪಾಡಿದ್ನಿ. ಆಕಿಗೆ ಒಂಚೂರು ಏನ್ರಿ ಆದ್ರ ನನ್ಗ ನೋವಾದಷ್ಟ ದುಃಖ ಮಾಡ್ಕೋತಿದ್ನಿ. ಆದ್ರೂ ಕೊನೆಗೂ ಈಕಿ ಹಿಂಗ್ ಮಾಡ್ತಾಳ ಅಂತ ಅನ್ಕೊಂಡಿರ್ಲಿಲ್ಲ. ಯಾಕ ನಾ ನಿಜವಾಗಿ ಪ್ರೀತಿ ಮಾಡಿದ ತಪ್ಪ? ನಾ ಆಕಿ ತಿನ್ನ ಕಮ್ಮಿ ಮಾಡಿದ್ನು, ಉಣ ಕಮ್ಮಿ ಮಾಡಿದ್ನು, ಬಂಗಾರ ಬೆಳ್ಳಿ ಎಲ್ಲಾ ಕೊಟ್ಟಿದ್ನಿ, ಏನೆಲ್ಲ ಕೊಟ್ಟಿದ್ನಿ. ಎಲ್ಲಕ್ಕಿಂತ ಹೆಚ್ಚಾಗಿ ನನ್ನ ಇಡೀ ಮನಸ್ಸನ್ನ ಆಕಿ ದಾನ ಮಾಡಿದ್ನಿ. ಈಕಿ ಸಲುವಾಗಿ ನಾ ಇದುವರೆಗೂ ಯಾ ಹೆಣ್ಣನ್ನು ಕಣ್ಣೆತ್ತಿ ನೋಡಿಲ್ಲ. ನಿಯತ್ತಾಗಿದ್ನಿ. ಕೊನೆಗೂ ನಿಯತ್ತಾಗಿದ್ದಿದ್ದಕ್ಕ ನನ್ಗೇನ್ ಕೊಟ್ಲು? ಅದಕ್ಕ ಈ ಭೂಮಿ ಮೇಲೆ ಆಕಿ ಇರಬಾರ್ದ ಅಂತೇಳಿ ಆಕಿನ ಎತ್ತೇ ಬಿಟ್ನಿ. ನೋಡು ಗಂಗವ್ವ, ಶೆಟ್ಟಿ, ನೀವ್ ಹೇಳೋದ ಕರೆ ಐತಿ.
ಗೌಡ್ರ ಗೌಡ್ರ
ಈ ಸಮಾಜದಾಗ ನಿಯತ್ತ ಪ್ರೀತಿ ಮಾಡ್ರ ಕೊನೆಗೆ ಇದ ಸಿಗುದು. ಅದಕ್ಕ ಇನ್ನು ಮ್ಯಾಗಿಂತ್ರ ಯಾ ಹೆಣ್ಣು ನಿಯತ್ತಾಗಿ ನಾ ಪ್ರೀತಿ ಮಾಡಂಗಿಲ್ಲ. ನಿಯತ್ತಾಗಿ ನಂಬಿದಾರಲ್ಲ, ಇಂಥ ಹೇಸಿಗೆ ತಿಂದು ಕೆಲಸ ಮಾಡಿದ್ರ ಯಾಕ್ರಿ ನಿಯತ್ತಾಗಿ ಲವ್ ಮಾಡ್ಬೇಕು? ಇನ್ ಮ್ಯಾಗಿಂತ್ರ ಯಾವ ಹೆಣ್ಣು ನಂಬಂಗಿಲ್ಲ. ನಿಯತ್ತಾಗಿ ಲವ್ ಮಾಡಿದ್ರ ಇವ್ರು ಹಿಂಗ ಮಾಡ್ತಾರ. ಅದಕ್ಕೆ ನೀನೇ ಇದ್ರು ಡೈರೆಕ್ಟ್ ಗಜ್ ಮಾಡ.
ಗೌಡ್ರ gajama ಅಂದ್ರ ಏನ್ರಿ ಗೌಡ್ರ?
ಗೌಡ್ರ, gajama ಅಂದ್ರೆ ಏನ್ರಿ?
<laughs>
ಏನ್ ಮಾಡೋದು, ಹಿಂಗಾಗೈತಿ, ತಲಿ ಕೆಟ್ಟ ಜಿಗಾಡತ್ತಾರ.
ಹಂಗ ಆಗ್ಬಾರ್ದೈತಿ ಪಾಪ, ಏನ್ ಮಾಡ್ಬೋದು?
ಏನ್ ಮಾಡೋದು, ಆಗೈತಿ, ಏನ್ ಮಾಡಾಕ್ ಬರೋದಿಲ್ಲ.
ಏನು ಅಲ್ಲ ಆಗೋದು ಹೋಗೋದು.
ಹಾ, ಗೌಡ್ರಲ್ಲ ನೀವ್ರು ಹಿಂಗ್ಯಾಕನಪ್ಪ?
ಯಪ್ಪ ಗೌಡ, ಹಿಂಗ್ಯಾಕ ಏನ
ಕಾಲಾಗ ಚಪ್ಪಲ್ ಇಲ್ಲ, ಪೆಟ್ಟಿಗೆ ಇದು ಟೋಪಿಗೆ ಇಲ್ಲ, ಏನಿಲ್ಲ.
ಏನಾಯ್ತಪ್ಪ? ಕಾಲಾಗ ಚಪ್ಪಲ್ ಇಲ್ಲ ಏನಿಲ್ಲ
ಹೆಂಗಪ್ಪ ಗೌಡ? ಹುಚ್ಚ ಗಿಚ್ಚ ಹಿಡ್ದೈತ ನೋಡಿ ಅವ್ನ್ ಗೌಡಗ.
ಊರ್ಗ.
ನಾವು ಎಲ್ಲಾರ ಹೊಂಟ ನೋಡು ಬರ್ರಿ.
ದೇವ್ರ ಬಡವ್ರ ಯಾಕೆ ಹುಟ್ಟಿಸ್ತಿಪ್ಪ ಹಾಗೆ? ಹ್ಞೂ ಹೊಡ್ದಗದ ಮಾಡಿ ಮಾಡಿ ಬ್ಯಾಸರ ಆತು. ಹೊಟ್ಟೆರ ಹಸ್ತತಿ. ನನ್ನ ಹೆಂಡತಿ ಅಡ್ಗೆ ಮಾಡಿರ್ತಾಳು, ಹೋಗಿ ಊಟ ಮಾಡ್ತೀನಿ. ಯಪ್ಪ ಕಾವೇರಿ, ಕಾವೇರಿ ಕಾವು ನೀರಡ್ ತೊಂಬ.
ಓರಿ ಓರಿ,
ಯಪ್ಪ ಬ್ಯಾಸರ ಆತು.
ಈಗ ಬಂದ್ರಿ ಹೊಲ್ದ ಅಂದ?
ಈಗ ಬನ್ನಿ ಬಾವ.
ಬಾಳ್ ಕೆಲ್ಸ ಇತ್ತೇನ್ ಹೊಲ್ದಾಗ?
ಏ ಸಿಕ್ಕಾಪಟ್ಟೆ ಕೆಲಸ, ಆ ಗೌಡನ್ ಕೆಲಸ ಅಂತ ಅಯ್ಯಪ್ಪ ನೋಡಂಗಿಲ್ಲ. ಅದ್ನೇನ್ ಏನ್ರಿ ಅಂಟಿ ಹೊಡಿದು, ಏನ್ ಇದ್ ಮಾಡೋದು. ಹಾ ಹಾ ಹಾ
ಕೈಕಾಲ್ ತಕೋರಿ, ಊಟ ಮಾಡಾತ್ರಿ ಅಂತ.
ತಕೊಂಬರ್ತೀನಿ ಗಪ್ರೆ.
ಹ್ಮ್.
ಶಿವ ಶಿವ. ಆ, ಯವ್ವ. ಅಶ್. ಏನ್ ಕೆಲಸಪ್ಪ. ಹಾ ಹಾ. ಏನ್ ಮಾಡಿ ಊಟಕ್ಕ?
ಏನ್ ಮಾಡ್ತಾರ ಬಡವ್ರ ಮನ್ಯಾಗ? ಏನ್ ಮಾಡ್ತಾರ? ರೊಟ್ಟಿ ಪಲ್ಯ ಅನ್ನ ಸಾರ್ ಅದೇ. ಬಾಳ್ ಕೆಲಸ ಇತ್ತನ್ರಿ ಇವತ್ತ?
ಏ ಸಿಕ್ಕಾಪಟ್ಟೆ ಕೆಲಸ, ನೋಡಂಗಿಲ್ಲ ಕೆಲಸ. ಎಂಟಿ ಹೊಡದ್ನಿ, ಕಸ ಕಿತ್ನಿ.
ಹ್ಮ್
ಹಾ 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 ಏನಾದ್ರು ಮಾತಲ್ಲ.
ಹ್ಮ್.
ಊಟ ಮಾಡ್ತಾ
ಆ ಪ್ಯಾಂಟರ ಇಳಸ್ಕೋಬೇಕಿಲ್ರಿ.
ಏನ್ ಹಂಗ ಬನ್ನಿ ನಾನು.
ಹ್ಮ್.
ನೀ ಊಟ ಮಾಡಿದೇನ?
ಹಾ, ನಂದ್ ಆಯ್ತ್ರಿ ಊಟ.
ಊಟ ಮಾಡ್ತೀನಿ
ಹಾ ಮಾಡ್ರಿ. ಮತ್ ಈಗೇನ್ ಹೊಲದ್ ಕಡೆ ಹೋಗಲ್ಲಲ್ ನೀವು?
ಹೊಲ ಕಡೆ ಇನ್ನೊಂದ್ ತಾಸ್ ಬಿಟ್ಟು ಹೋಕಣ.
ಹ್ಮ್. ಇನ್ನ ಅದಾವ್ ಕೆಲ್.
ಏನ್ ಸಾಂಬಾರ್ ಬಾರಿ ಆಗೈತ್ಲೆ ಅದ.
ಹಾ ಹೌದ್ರಿ.
ಸಾಂಬಾರ್ ಚಲೋ ಮಾಡ್ತೀನಿ ನೋಡ್ ಮತ್ತೆ. ನೀ ಊಟ ಮಾಡಿಲ್ ಮತ್ತ?
ಹಾ ಮಾಡಿನ, ಅವಾಗೆ ಮಾಡ್.
ಮತ್ ಹಂಗ ಕೂತ?
ಇಲ್ಲ ಇಲ್ಲ, ಅವಾಗೆ ಊಟ ಮಾಡ್ದೆ ನಾ.
ಏ ಸಾಂಬಾರ್ ಚಲೋ ಆಗೈತಿ.
ಸಾಕ್ ಬಿಡ್ರಿ ಈಗ ಊಟ.
ಏ ಹೊಸದ್ ಬಂದಾನೆ ಈಗ ಊಟ, ಈಗ ಹೊಟ್ಟೆ ಹಸ್ತತಿ, ಊಟ ಮಾಡ್ತಾನ ತಾಯಿಲ್ಲ ಅದನ್ನ.
ಇಲ್ಲ ಇಲ್ಲ, ನಿಮಗ್ ಗೊತ್ತಾಗಲ್ಲದು, ಇರ್ಲಿ
ಈಗ ದುಡ್ದು ಬಂದಾನ ತಾರ, ಹೊಟ್ಟೆ ಹಸ್ತತ್ ಕೆಟ್ಟ ತಾದ್ನ ಕೊಡದ್ನ.
ಇರ್ಲಿ.
ಹಂಗ್ಯಾಕ ಹಂಗ್ಯಾಕ ಹುಚ್ಚರಿತಿ ಊಟ ಹಸ್ಕೋತಿ ನೀನು?
ಹಾ ಇಲ್ಲ ಇಲ್ಲ, ಇದು ಬೇಕ್ ನನಗ್.
ಹಾ ಅಲ್ಲ ಏನು ಮರ ಈಗ ಅದು ಊಟ ಮಾಡ್ಬೇಕಂದ್ರ ಊಟ ಕಸ್ಕೊಂಡ್ ಮಾಡ್ತೀಯ?
ತೋರಿ ನೀರ್ ಕುಡೀರಿ.
ನೀರ ಗತಿ ಆತಾಳ ನಮ್ಗ. ಈಕಿ ಜೊತೆ ಕುದಿಯ ಕೂತ್ರ ಕೆಲ್ಸ ಆಗೋದಿಲ್ಲ ನಮ್ಗ. ಇನ್ ಗೌಡ್ರು ಬೈತಾರ ಮರ, ಕೆಲ್ಸ ಬಾಳ ಉಳತಲೆ ಹೊಕ್ಕನ್ ಮರ. ಟೈಮ್ ಒಂದ್ ಆತು, ಮತ್ ಬೇಕೋತ್ ಕೂತಾರ ಇಲ್ಲ ಮರ.
ಕಾವೇರಿ, ಕಾವೇರಿ,
ಹಾ
ಕಾವು ಬಾ ಯವ್ವ, ಗೌಡ್ರು ಬಂದಾರ.
ಬಾ ಯವ್ವ ಬಾ.
ನೀ ಹೇಳಿದ ಕಂಡೀಷನ್ದಾಗ ಬಂದಾರ ನೋಡವ್ವ. ಬಾರಮ್ಮ, ಗೌಡ್ರು ಬಂದಾರ.
ಗೌಡ್ರ ಬರ್ರಿ.
ಅವು ಕಾವೇರಿ ನೀವು ಹೇಳ್ದಂಗ ಅಂಗಿ ಆಟ ಕಳ್ದ್ ಬಂದಾರ ಇವ್ರ. ಇನ್ನೊಂದು ರೂಲ್ಸ್ ಹೇಳಿದಾರ, ದೋತ್ರ ಕಳ್ದ್ ಬರ್ತಿದ್ರು ನಮ್ ಗೌಡ್ರ. ಎದಕ್ಕೂ ಹತ್ತಂಗಿಲ್ಲ ನಮ್ ಗೌಡ್ರಿ ಇವ್ರ.
ಏಯ್ ಬಾಯ್ ಮುಚ್ಕೋ, ಏನ್ ಮಾತಾಡತ್ತಿದ್ ಗೌಡ್ರ ಬದ್ದಲ?
ಹಾ ಸಿಕ್ಕೈತಿ ಕಾಮಗ ಹಡಿಬಿ.
ಆ ಏನ್ ಸಿಕ್ಕ ದಿನ ಸಿಕ್ಕಿಲ್ಲ ದಿವಸ ತಿಕ್ಕಿ ಅವ್ರ ಅಣ್ಣನ.
ಕಣಕ ಬಡ್ಕೊಂಡದ್ರ ಎರಡ್ ಎಕರೆ ಭೂಮಿ ಐತದ ಬಂಗಾರ.
ಏ
ಏ ನೀವು ಜಗಳ ಹಾಕ್ ಬಂದಾರ, ಇಲ್ಲಿ ಕಂಡೀಷನ್ ಓಕೆ ಮಾಡಕ್ ಬಂದಾರ.
ಹಾ
ನಡಿಪ,
ಗೌಡ್ರ, ನಾವ್ ನಿಮ್ ಕಂಡೀಷನ್ ಓಕೆ ಮಾಡಕ್ ಬಂದಿದೀವ್ರಿ.
ಏ ಕಾವೇರಿ, ನೀ ಹೇಳಿದಂಗ ಕಾಲ ಚಪ್ಪಲಿಲ್ಲ, ಮೈ ಮ್ಯಾಲ ಹಂಗಿಲ್ಲ, ಬನೇನ್ ಮ್ಯಾಲ ಊರಾಗ ಅಡ್ಡಾಡ್ಕೊತ ಬಂದೇನಿ. ನಿನ್ನ ಒಂದನೇ ಕಂಡೀಷನ್ ಮುಗೀತು, ಎರಡನೇ ಕಂಡೀಷನ್ ಏನಂತ ಹೇಳ, ಈಗಿಂದಾಗ ಹೇಳ, ನಾ ತರ್ಕೊಳಕ್ ರೆಡಿ ಇಲ್ಲ.
ಹಾ ಬರ್ರಿ ಹೇಳ್ತೀನಿ.
ಹೇಳ್ತಂಗಿ ಈಗ ಅದನ್ನು ಮಾಡ್ತಾರ ಅವ್ರ ಇಲ್ಲೇ.
ಅದನ್ನು ಹೇಳೇ ಬಿಡ, ಅದನ್ನು ಮಾಡೇ ಬಿಡ್ತಾನ ಈಗ.
ಹಾ
ಹಾ
ಇದಷ್ಟ ಅಲ್ಲ, ನಿನಗೇನ್ ಬೇಕು ಹೇಳ, ನಿನ್ನ ಸಂಬಂಧ ದುನಿಯಾ ಮಾಡ್ತಾನ, ಈ ಜೀವ ಕೊಡೋದು ಜೀವ ಕೊಡ್ತಾನ, ಆದ್ರ ನೀ ನನ್ನವಳ ಆಗಬೇಕು.
ಜೀವ ಏನ್ ಕೊಡುದ್ ಬೇಕಾಗಿಲ್ಲ, ನಾ ಹೇಳಿದ್ ಒಂದ್ ಕೆಲ್ಸ ಮಾಡ್ರಿ ಸಾಕ್.
ಕಾವೇರಿ, ನೀ ಏನ್ ಹೇಳ್ತಿ ಹೇಳ, ನೀ ಬೇಕಾದ ಹೇಳ, ನಿನ್ನ ಸಲ ನಾ ದುನಿಯಾ ಮಾಡ್ತಾನ. ಏನ್ ಮಾಡ್ಬೇಕೀಗ? ಎರಡನೇ ಕಂಡೀಷನ್ ಊಟ ಮಾಡ್ಬೇಕಲ್ಲ, ಮಾಡ್ತಾನ ನಡಿ.
ಹಾ ಬರ್ರಿ ಕುಂದರ್ರಿ.
ಗೌಡ್ರ ನೀವ್ ಇಲ್ಲಿ ಕುಂದ್ರದ್ರಿ, ನನ್ ಮಾತ್ ಕೇಳ್ರಿ ಗೌಡ್ರ, ಬ್ಯಾಡ್ರಿ ಇದ.
ಕಾವೇರಿ, ನನಗೆ ಇಲ್ಲೇ ಊಟ ಕುಂದಸ್ತಿ
ಹಾ ಇಲ್ಲೇ ಕುಂದ್ರಸ್ತೀನಿ,
ಆಯ್ತ? ನಿನ್ನ ಸಲುವಾಗಿ ನಾ ಏನ್ ಬೇಕಾದ್ ಮಾಡಕ್ ರೆಡಿ ಅಂದಲ್ಲ, ನಾ ಇಲ್ಲೇ ಊಟ ಕುಂಡಿರ್ತೀನಿ.
ಕುಂದರ್ರಿ.
ಗೌಡ್ರ ಇಲ್ಲೇ ಕುಂಡಿರ್ತ್ರಿ?
ಇಲ್ಲೇ ಕುಂದಿರ್ತೀರಿ? ಕುಂದ್ರಲಿ ಬಿಡ್ರಿ ಮತ್.
ಹಾ
ಮತ್ತ ಅವ್ರು ಬೇಕಾಗ್ಯಾರ ಅಂದ್ರ ಮತ್ ಇವ್ರು ಎಲ್ಲಿ ಬೇಕಾದ್ರೆ ಕುಂದ್ರಬೇಕಲ್ಲ.
ನಡ್ಸಪ್ಪ ನಡ್ಸ್, ಕುಂದ್ರ ಕುಂದ್ರಪ್ಪ, ನಾವು ಕುಂದಿರ್ತೀವಿ, ಕುಂದ್ರಿ ಇಲ್ಲೇ.
ಕುಂದ್ರಪ್ಪ. ಅಯ್ಯೋ
ಕಾವೇರಿ, ಇದು ನೀನ ನಿನ್ನ ಕೈಯಾರೆ ಬಿಸಿ ಅಡಿಗೆ ಮಾಡಿ ಕೊಟ್ಟದು ಅಥವಾ ಯಾರೋ ತಿಂದಿದ್ದು ಕೊಟ್ಟದು?
ಗೌಡ್ರ, ಇದು ನನ್ ಕೈಯಾರ ನಾನೇ ಮಾಡಿದ ಅಡ್ಗಿ ಅದರಿ.
ಕಾವೇರಿ, ಇದನ್ನ ನಿನ್ನ ಕೈಯಾರ ಮಾಡಿದ್ದು ನಿಜ, ಆದ್ರ ನನಗಿಂತ ಮೊದಲ ಯಾರೋ ಇದನ್ನ ಊಟ ಮಾಡ್ಯಾರ.
ಯಾರೋ ತಿಂದು ಬಿಟ್ಟಿದ್ದಲ್ಲದು, ನನ್ನ ಗಂಡ ತಿಂದು ಬಿಟ್ಟಿದ್ದೈತಿ.
ಏನಂದೆ? ನಿನ್ನ ಗಂಡ ತಿಂದು ಬಿಟ್ಟಿದ್ದ? ಈ ಅಂದ್ರ ನಾ ತಿನ್ಬೇಕು?
ಹೌದು,
ನನ್ನ ರೇಂಜ್ ಏನ, ನನ್ನ ಹವಾ ಏನ, ನಾ ಹೆಜ್ಜೆ ಇಟ್ರೆ ಸಾಕು ನನ್ನ ಕೈ ಮುಗಿತಾರ. ಇವತ್ತಿನ ದಿವಸ ನಿನ್ ನಿನ್ನ ಗಂಡ ತಿಂದಿದೆ ಅಂದ್ರೆ ನನಗ್ ತಿನ್ನಾಕತ್ತಿದೆ, ನಿನ್ ಸ್ವಲ್ಪ ನಾಚಿ ಬರೋದಿಲ್ಲ?
ನನ್ನ ಗಂಡ ತಿಂದು ಬಿಟ್ಟಿದ್ ಊಟ ನಿನಗ್ ತಿನ್ನಾಕ್ ನಾಚಿಕೆ ಬರಾತೈತಿ. ಮತ್ ಈ ದೇಹ ಅವ ಹತ್ ವರ್ಷ ಉಂಡು ಬಿಟ್ಟಿದ್ದೈತಿ. ಹತ್ ವರ್ಷ ನನ್ ಗಂಡ ನನ್ ಜೊತೆ ಜೀವನ ಮಾಡ್ಯಾನ, ನಾನು ಎಂಜಲಾನೇ. ಈ ಎಂಜಲಾ ತಿನ್ನಾಕ್ ನಿಂಗ್ ನಾಚಿಕೆ ಬರಂಗಿಲ್ಲ? ನಿನ್ನಂತ ನಾಚಿಕೆ ಬಿಟ್ಟವನಿಗಿ ಎಂಜಲಾದ್ರೇನು ಏನಾದ್ರೇನು, ತಿನ್ನು.
ಕಾವೇರಿ, ಈ ಜಗತ್ನಾಗ ದುಡ್ಡಿಂದ ಏನ್ ಬೇಕಾದ್ ಪಡ್ಕೋಬೇಕಂತ ಅನ್ಕೊಂಡಿದ್ನಿ. ಅದ ದುಡ್ಡಿಂದ ನಾ ದಿಗ್ಭ್ರಮೆ ಹಾಕಿದ್ನಿ. ಆದ್ರ ಇವತ್ ನನಗೆ ಸರಿಯಾಗಿ ಬುದ್ಧಿ ಕಲಿಸಿದಿ. ನಾ ಇನ್ ಮ್ಯಾಗಿನ ತರ ನಿಯತ್ತಾಗಿರ್ತೀನಿ. ನನಗೆಲ್ಲ ತಿಳಿಸಿ ಹೇಳಿದಲ್ಲ, ನನ್ನ ಪಾಲಿನ ತಾಯಿ ಹೋನಿ ತಾಯಿ ಹೋನಿ.
ಈಗರ ಅರ್ಥ ಮಾಡ್ಕೊಂಡ್ರಲ್ಲ ಗೌಡ್ರ, ನನಗ್ ಅದೇ ಖುಷಿ. ರೊಕ್ಕಿದ್ರೆ ಏನ್ ಬೇಕಾದ್ ಮಾಡ್ಬೋದಂತ ಹೇಳಿ ನೀವ್ ಅನ್ಕೊಂಡಿದ್ರಿಲ್ಲ, ಅದು ಸುಳ್ಳು. ಇನ್ ಮುಂದಾದ್ರೂ ಮತ್ತೊಬ್ರ ಮನಿ ಹೆಣ್ಮಕ್ಳಿಗೆ ಕೆಟ್ಟ ದೃಷ್ಟಿಲೇ ನೋಡ್ಬ್ಯಾಡ್ರಿ. ನಿಮ್ ಅಕ್ಕ ತಂಗ್ಯಾರಂತ ಅನ್ಕೊಂಡ್ ತಿಳ್ಕೊಂಡ್ ನಡೀರಿ.
ಈಗಾರ ಬುದ್ಧಿ ಬತ್ತಿಲ್ಲ ಗೌಡ್ರ ಊರಾಗ. ಆ ಬನ್ಯಾನ್ ಪನ್ಯಾನ್ ಎಲ್ಲ ಕಳೆದ್ ಬಂದಿ. ಬ್ಯಾಡ ಜೋಗವ ಬ್ಯಾಡ ಜೋಗವ ಅನ್ಯ ಜೋಗನ್ ಜೋಳ ಹೊರಕ್ಕೆ ಅಂದೆ. ಗಜಮಾ ಗೌಡ ಅಂತ ಗಜಮಾ ಗೌಡ ಊರಾಗ ಮಂದಿ ಗಜಮಾ ಮಾಡಕ್ ನಿಂತಾರ ನಡಿಯಲ್ಲಿ.
ಏಯ್ ಬಿಡಿ, ಬುದ್ಧಿ ಬಂದತಿ ಏನ್ ಹೇಳಾಕ್ತದಿ ಗೌಡ್ರ?
ಬುದ್ಧಿ ಬಾ ಮೊದಲ ಬುದ್ಧಿ ಬೈತ ಈಕಿದ್ ಹಿಂಗ್ ಮಾಡ, ಐದ್ ಲಕ್ಷ ರೂಪಾಯಿ ಐತಿ ಬಂಗಾರ ಕೊಟ್ಟದಲ್ಲ ಇಸ್ಕೋ ಅದನ್ನ ಹೊಳ್ಳಿ ಅಂದ ಬುದ್ಧಿ ಬರತ್ತ ಈಕಿಗೆ.
ಬರ್ರಿಯಪ್ಪ, ಹೋಗುನ್ ಬರ್ರಿ. ನಾವ್ ಯಾರ್ಗಿ ಯಾಕ ನಾ ಯಾಕೆ ಕೊಡ್ಬೇಕಾಗೈತಿ?
ಎಷ್ಟ್ ಮಂದಿ ಮುರ್ದಿ ಹಿಂಗ್ ಮಾಡಿ.
ಏಯ್ ಮೊದಲ ನಿನ್ನ ಬಡಿಬೇಕ.
ಹಾ
ದುಡ್ಡಿನ ಆಸೆಗೋಸ್ಕರ ಇಂಥ ಮನ್ಸನ ಕೆಲಸ ಮಾಡ್ತಿರಲ್ಲ, ಮೊದಲು ನಿಮ್ಮನ್ನ ನಟ್ ಹರಿಯಂಗ್ ಹೊಡಿಬೇಕ.
ಆಯ್ತು ಗೌಡ್ರ, ಈಗ ನಿಮ್ಮನ್ನ ಬೇದ್ರ ನಮ್ಮನ್ನ ಬೇದ್ರ ಎಲ್ಲ ಒಂದ ಆತ. ಇನ್ ನಾವು ಇಂಥ ದಗದಾನ್ ಬಿಟ್ಟು ಬಿಡ್ತೀವ್ರಿ.
ಹ್ಮ್.
ಏನಿಲ್ಲ, ಇನ್ ಮ್ಯಾಗಿನ ನಾವು ಇದು ಸಹ ಬರೀ ಮನ್ಸಿನ ಕೆಲಸ ಮಾಡಿದ್ವಿ. ಇನ್ ಮ್ಯಾಲ ನಾಲ್ಕು ಮಂದಿ ಒಳ್ಳೇದ್ ಮಾಡಿ ಒಳ್ಳೆಯವ್ರಾಗೋಣ.
ಆತಾರ ಬರ್ರಿ ಹೋಗುಣ.